ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಗಸ್ಟ್ 5ರಿಂದ ಸಾರಿಗೆ ನೌಕರರು ಎಲ್ಲಾ ಕೆಲಸಗಳನ್ನು ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳುವುದಾಗಿ KSRTC staff and workers federation ರಾಜ್ಯ ಉಪಾಧ್ಯಕ್ಷ ಪಿಎಸ್ ನಾಯ್ಕ್ ಭಟ್ಕಳದಲ್ಲಿ ಹೇಳಿದರು. ಭಟ್ಕಳ ಬಸ್ ನಿಲ್ದಾಣದಲ್ಲಿ ಮಾತನಾಡಿ, ಕೆಎಸ್ಆರ್ಟಿಸಿ ಜಂಟಿ 6 ಸಂಘಟನೆಗಳ ಸೇರಿ ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಆಗಸ್ಟ್ 5ರ ಮುಂಜಾನೆ ಪ್ರಾರಂಭವಾಗಿ ಇಡೀ ರಾಜ್ಯದ ಎಲ್ಲೆಡೆ 24,000 ಬಸ್ಗಳು ಸ್ತಬ್ಧಗೊಳ್ಳಲಿದೆ. ಇದಕ್ಕೆ ಕಾರಣ ನೌಕರರಿಗೆ ಬರಬೇಕಾದ 1 ಜನವರಿ 2020ರಿಂದ 38 ತಿಂಗಳ ಹಿಂಬಾಕಿಯನ್ನು ಸರ್ಕಾರ ನೀಡಬೇಕಿದೆ. ಅದೇ ರೀತಿ 1 ಜನವರಿ 2024ರಿಂದ ಕೈಗಾರಿಕಾ ಒಪ್ಪಂದವಾಗಬೇಕು. ಇದಕ್ಕಾಗಿ ಸರ್ಕಾರಕ್ಕೆ ನಾವು ಹಲವು ಬಾರಿ ಧರಣಿ, ಸತ್ಯಾಗ್ರಹ, ಜುಲೈ 25ಕ್ಕೆ ಬೆಂಗಳೂರು ಚಲೋ ಮಾಡುವ ಮೂಲಕ ಮನವಿ ನೀಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಆದರೂ ಇದಾಗಿಯೂ ಇಲ್ಲಿಯವರೆಗೂ ನಮ್ಮನ್ನು ಮಾತುಕತೆಗೆ ಕರೆದಿಲ್ಲ. ಇನ್ನುವರೆಗೂ ಅವರಿಗೆ ಅವಕಾಶವಿದೆ. ನಮ್ಮ 6 ಜಂಟಿ ಸಮಿತಿಯ ಸದಸ್ಯರನ್ನು ಕರೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ, ಇಲ್ಲವಾದರೆ ನಾವು ರಾಜ್ಯದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದರು.
ನಾವು KSRTCಯ ಇಡೀ ರಾಜ್ಯಾದ್ಯಂತ ಜಂಟಿ ಕಮಿಟಿಯ 6 ಸಂಘಟನೆಗಳು ಹೇಳಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೇವೆ. ಈ ಮುಷ್ಕರ ಆಗಸ್ಟ್ 5 ಬೆಳಗ್ಗೆ ಮುಂಜಾನೆಯಿಂದ ಪ್ರಾರಂಭ ಆಗ್ತದೆ. ಇಡೀ ರಾಜ್ಯಾದ್ಯಂತ 24,000 ಬಸ್ಸುಗಳು ಸ್ತಬ್ಧ ಆಗ್ತವೆ. ಈ ಕಾರಣ ಏನಂತಂದರೆ, ನಮಗೆ 38 ತಿಂಗಳ ಹಿಂದಿನ ಬಾಕಿ ಬರಬೇಕು 1/1/20ರಿಂದ ಹಾಗೂ 1/1/24ರಿಂದ ಕೈಗಾರಿಕಾ ಒಪ್ಪಂದ ಆಗಬೇಕು. ಆದರೆ ಸರ್ಕಾರಕ್ಕೆ ನಾವು ಈಗಾಗಲೇ ಹಲವಾರು ಎಚ್ಚರಿಕೆಗಳನ್ನು ಕೊಟ್ಟಿದ್ದೀವಿ, ಧರಣಿ ಮಾಡಿದ್ದೀವಿ, ಸತ್ಯಾಗ್ರಹ ಮಾಡಿದ್ದೀವಿ, ಬೆಂಗಳೂರು ಚಲೋ ಮಾಡಿದ್ದೀವಿ. ಈಗಾಗಲೇ 30 ಜುಲೈ 25ಕ್ಕೆ ಬೆಂಗಳೂರು ಚಲೋ ಮಾಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಆದಾಗ್ಯೂ ಸಹ ಈವರೆಗೂ ನಮಗೆ ಮಾತುಕತೆ ಕರೆದಿಲ್ಲ. ನಾವು ಇನ್ನುವರೆಗೂ ಅವರಿಗೆ ಅವಕಾಶ ಇದೆ. ದಯಮಾಡಿ ಜಂಟಿ ಕ್ರಿಯಾತ್ಮಕ ಸಮಿತಿಯ ಎಲ್ಲ ಸದಸ್ಯರನ್ನು ಕರೆದು ಮಾತುಕತೆ ಕರೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ, ಇಲ್ಲ ಅಂತಂದರೆ ನಾವು ರಾಜ್ಯಾದ್ಯಂತ ಇಡೀ KSRTC 24,000 ಬಸ್ಗಳು ಬಂದಾಗ್ತವೆ, ಯಾರೂ ಕೆಲಸಕ್ಕೆ ಬರಲ್ಲ. ಸುಮಾರು 1,15,000 ಜನಕ್ಕೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಈ 1,15,000 ಜನರು ಸಹಿತ ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ನಾವು ಸರ್ಕಾರಕ್ಕೆ ಈಗಾಗಲೇ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇನ್ನೂ ಸಾಕಷ್ಟು ಕಾಲಾವಕಾಶ ಇದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಿದ್ದಲ್ಲಿ ನಮ್ಮನ್ನು ಕರೆದು ಬಗೆಹರಿಸಿ, ಇಲ್ಲ ಅಂದರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ಸರ್ಕಾರನೇ ಹೊಣೆಗಾರ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮಾಧ್ಯಮದವರು ಸಹ ನಮ್ಗೆ ಸಹಕಾರ ಕೊಡಬೇಕಂತ ಹೇಳ್ತೇವೆ. ಪ್ರಮುಖವಾದ ಬೇಡಿಕೆಗಳಂತಂದರೆ 38 ತಿಂಗಳ ಅರಿಯರ್ಸ್ ಬರಬೇಕು, ಹಾಗೂ 1/1/24ರಿಂದ ನಮಗೆ ವೇತನ ಒಪ್ಪಂದ ಆಗಬೇಕು, ಹಾಗೂ ಹಿಂದೆ ಏನು 21, 22ರಲ್ಲಿ ಹಲವಾರು ಜನಕ್ಕೆ ವರ್ಗಾವಣೆ ಆಗಿತ್ತು, ಡಿಸ್ಮಿಸ್ ಆಗಿತ್ತು, ಅವರಿಗೆಲ್ಲರಿಗೂ ನ್ಯಾಯ ಸಿಗಬೇಕು.
ಈ ಸಂದರ್ಭದಲ್ಲಿ Narayan N Shetty, Ashok V Naik, Damodar Durgekar, JK Anand Naik ಉಪಸ್ಥಿತರಿದ್ದರು. Uday Naik, Nudisiri news, Bhatkal.